ಮೌಲ್ಯಾಂಕನ ಪರೀಕ್ಷೆ 2024 ಹಿಂದಿ ವಿಷಯದ ಪರೀಕ್ಷೆ 13/3/2024ಕ್ಕಾಗಿ 60+ ಅಂಕಗಳ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ನೋಡೋಣ. ದಯಮಾಡಿ ತಾವು ಮಂಡಳಿಯವರು ಬಿಡಿಸಿದ ಒಂದು ಬಿಡುಗಡೆ ಮಾಡಿದ ಕ್ವಶನ್ ಪೇಪರ್ ಕೀ ಆನ್ಸರ್ ಅದನ್ನು ನೋಡಿ. ಈಗಾಗಲೇ ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ, ಆಮೇಲೆ ಈ ಪ್ರಶ್ನೆಗಳನ್ನು ಚೆನ್ನಾಗಿ ಓದಿ ಹೋಗಿ. ಸೊ ಖಂಡಿತವಾಗಿ ಅಂಕಗಳು ಸಿಗ್ತವೆ. ಇನ್ನೂ ಒಂದೆರಡು ಕ್ವಶನ್ ಪೇಪರನ್ನ ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. ಎಸ್, ಸೊ ಪಾಠ 1 ಜೈ ಜೈ ಭಾರತ್ ಮಾತಾದಲ್ಲಿ ಓದ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳಂದರೆ, ಕವಿ ಕಿಸ್ ದೇವಿ ಕಿ ವಂದನಾ ಕರ್ ರಹೆ ಹೈ, ಹಿಮಾಲಯ ರೂಪಿ ಹೃದಯ ಮೇ ಕ್ಯಾ ಭರಾ ಹುವಾ ಹೈ, ಪಾನಿ ಕೈಸೆ ಫೂಟಾ ಆತಾ ಹೈ, ಪಾನಿ ಮೇ ಕ್ಯಾ ಖಿಲೆ ಹೈ. ಇನ್ನು ಎರಡು ಅಂಕದ ಪ್ರಶ್ನೆಗಳು, ಹಿಮಾಲಯ ಕೆ ಬಾರೆ ಮೇ ಕವಿ ಕಿ ಭಾವನಾ ಕ್ಯಾ ಹೈ, ಆಮೇಲೆ ಕವಿ ಉಂಚಾ ಹಿಯಾ ಕ್ಯೂ ಕಹತೆ ಹೇ ಅನ್ನೋದನ್ನು ನೋಡ್ಕೊಡ್ರಿ. ಸೊ ಮೊದಲ 7 ಸಾಲುಗಳು ಬಾಹೆಟ ಕೊಡ್ರಿ. ಸೊ 7 ಸಾಲುಗಳಲ್ಲಿ 4 ಸಾಲುಗಳು ನಿಮಗೆ ಬರಬಹುದು. ಇನ್ನು ಎರಡನೇ ಪಾಠ ಗುಲಾಬ್ ಸಿಂಗ್ಗೆ ಹೋಗೋದಾದ್ರೆ ಈ ಪಾಠದ ಅನುರೂಪತಾ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್. ಅಲ್ಲಿ ಬರ್ತಕ್ಕಂಥ ಒಂದಂಕದ ಪ್ರಶ್ನೆಗಳು, ಶಹರ್ ಮೇ ಆತಂಕ ಕ್ಯೂ ಛಾ ಗಯಾ ಥಾ, ಥಾಲಿ ಮೇ ಕ್ಯಾ ಜಲ್ ರಹಾ ಥಾ, ಝಂಡಾ ಕಿಸಸೆ ಬನಾ, ಬಹನ್ ನೆ ಕ್ಯಾ ಥಾಮ್ ಲಿಯಾ, ಭಾಯಿ ಕೋ ಗಿರ್ತೆ ದೇಖರ್ ಬಹನ್ ನೆ ಕ್ಯಾ ಕಿಯಾ. ಮುಂದೆ ಪಾಠದ ಅಭ್ಯಾಸದಲ್ಲಿರ್ತಕ್ಕಂಥ ಲಿಂಗ ಮತ್ತು ವಚನಗಳನ್ನು ನೋಡ್ಕೊಡ್ರಿ, ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಸ್ವಾಮಿ ವಿವೇಕಾನಂದ ಪಾಠದಲ್ಲಿ ನೋಡೋದಾದ್ರೆ, ಸೊ ಪಾಠದಲ್ಲಿ ವಿವೇಕಾನಂದರವ್ರ ಬಚ್ಪನ್ ಕಾ ನಾಮ್, विवेकानंद के माता पिता का नाम, विवेकानंद के गुरु के नाम, विवेकानंद अमेरिका कब गए, ವಿವೇಕಾನಂದ ಕಾ ದೇಹಾಂತ, ಇವು ಸ್ವಲ್ಪ 1 ಮಾರ್ಕ್ಸ್ನಲ್ಲಿ ಬರ್ತಾವ. ಇನ್ನು 2 ಮಾರ್ಕ್ಸ್ನಲ್ಲಿ ವಿವೇಕಾನಂದ की रुचि किन किन विषयों में थी, विवेकानंद ने भारतवासियों को क्या उपदेश दिया, विवेकानंद जनता को ललकार कर क्या कहा, ರಾಮಕೃಷ್ಣ ಮಿಷನ್ ಬಗ್ಗೆ ನೋಡ್ಕೊಡ್ರಿ. ಈ ಪಾಠದಲ್ಲಿ ಸಹ ನಿಮಗೆ ಲಿಂಗ, ವಚನ, ವಿಲೋಮ ಶಬ್ದ ಮತ್ತು ಅನುರೂಪತಾ ಪ್ರಶ್ನೆಗಳಿದಾವೆ. ಅವುಗಳನ್ನು ಸಹಿತ ತಾವೇನು ಮಾಡಬೇಕಾಗ್ತದೆ ಅಂದ್ರೆ ಗಮನವಿಟ್ಟು ಓದಿ. ನಾಲ್ಕನೇ ಪದ್ಯ ಪಾಠ ಅನುಶಾಸನ ಹಿ ಶಾಸನೆ. ಈ ಪಾಠದ ಆಶಯ ನೋಡ್ಕೊಡ್ರಿ. ಆ ಆಶಯದಲ್ಲಿ ಚೌರಾಹದ ಸಂಕೇತಗಳಿದಾವೆ. ಲಾಲ್, ಪೀಲಿ, ಹರಿಬತ್ತಿ, ಟ್ರಾಫಿಕ್ ಸಂಕೇತ ಅಂತಕ್ಕಂಥದ್ದು ಇದಾವ. ಅದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಅನ್ನ ತಂದು ಕೊಡ್ತಾವ. ಇಲ್ಲಿ 1 ಮಾರ್ಕ್ಸ್ನಲ್ಲಿ ಹೆಲ್ಮೆಟ್ ಕೆ ಬಿನಾ ಕೌನ್ ಚಲ್ತೆ ಹೇ, ಕ್ಯಾ ಅನ್ಮೋಲ್ ಹೇ ಅಂತಕ್ಕಂಥದ್ದು. ಇನ್ನು ಘಾಯಲ್ ಕೋ ಫೌರನ್ ಕಹಾ ಪಹುಚಾನಾ ಚಾಹಿಯೆ ಅನುರೂಪತಾ. ಆಮೇಲೆ ವಿಷಯವಾಗಿ ಚೌರಾಹೋಕೆ ಸಂಕೇತ ನೋಡ್ಕೊಂಡೋಗಿ ಈ ಕ್ವಶನ್ಸು ಡೆಫಿನೆಟ್ ಆಗಿ ಬರ್ತಕ್ಕಂಥ ಚಾನ್ಸಸ್ ಬಹಳನೇ ಇದೆ. ಮೌಸಿ ಪಟ್ಟಕ್ಕೆ ಹೋಗೋಣ. ಸೊ ಮೌಸಿ ಕೆ ಖುಷಿ ಜೀವನ್ ಕಾ ವರ್ಣನ್ 3 ಮಾರ್ಕ್ಸಿಗೆ ಬರ್ಬೋದು. ಬಚ್ಚೋನೆ ಮಿಲ್ಕರ್ ಮೌಸಿ ಕಿ ಸೇವಾ ಕಿಸ್ ಪ್ರಕಾರ ಕಿ 3 ಮಾರ್ಕ್ಸಿಗೆ ಬರ್ಬೋದು. 2 ಮಾರ್ಕ್ಸಲ್ಲಿ ಬಚ್ಚೋಂ ಕೋ ಕ್ಯೂ ಗುಸ್ಸಾ ಆಯಾ ಔರ್ ಮೌಸಿ ಬಚ್ಚೋಂ ಕೋ ಕೌನ್ ಕೌನ್ ಸಿ ಕಹಾನಿಯಾ ಸುನಾತಿ ಥಿ. ಸೊ ಇದು ಏನಾಗದಪ್ಪ ಅಂದ್ರೆ ಸಾಮಾನ್ಯವಾಗಿ 3 ಅಂಕದ ಪ್ರಶ್ನೆಗಳೇ ಬರ್ತವೆ. ಸೊ ಮೊದಲ 2 ಪ್ರಶ್ನೆಗಳನ್ನ ಚೆನ್ನಾಗಿ ನೋಡ್ಕೊಡ್ರಿ. ಸೊ ಬರ್ತಕ್ಕಂಥ ಸಾಧ್ಯತೆ ಬಹಳನೇ ಇದಾವೆ.
ಆರನೆಯ ಗದ್ಯ ಪಾಠ ಚೇರಾಪುಂಜಿ ಸೆ ಆಯಾ ಹೂಂ. ಇಲ್ಲಿ ಹಿಮಾಲಯದ ಬಗ್ಗೆ ಬರಿಬೇಕು, ಚೇರಾಪುಂಜಿ, ಮಾಹಿತಿ ಬಾಜಾರ್, ಈ ಮೂರು ಕ್ವಶನ್ ಇದಾವಲ್ಲ ಮೋಸ್ಟ್ ಇಂಪಾರ್ಟೆಂಟ್. ನಿಮಗೆ 3 ಮಾರ್ಕ್ಸಿಗೆ ಬಂದ್ರೆ ಅವು ಬರ್ತಾವ. ಹಿಮಾಲಯ ಕೆ ಬಾರೆ ಮೇ, ಚೇರಾಪುಂಜಿ ಕೆ ಬಾರೆ ಮೇ, ಮಾಹಿತಿ ಬಾಜಾರ್. ಆಮೇಲೆ ಈ ಪಾಠದಲ್ಲಿ ವಿಲೋಮ ಶಬ್ದ ಮತ್ತು ಅನುರೂಪ ಪದಗಳಿದಾವ. ವಿಶೇಷವಾಗಿ ಈ ಪಾಠದಲ್ಲಿ ಸಂಧಿ ಪದಗಳಿದಾವ, ಸಂಧಿಗಳಿಗೆ ಉದಾಹರಣೆಗಳಿದಾವ, ಪದಗಳನ್ನು ಬಿಡಿಸಿ ಬರೆಯೋದಿದೆ, ಅದನ್ನು ನೋಡ್ಕೊಡ್ರಿ. ಅದು ಮೋಸ್ಟ್ ಇಂಪಾರ್ಟೆಂಟ್, ನಿಮಗೆ ಅಂಕಗಳನ್ನು ತಂದು ಕೊಡ್ತಾವ. ಇನ್ನು ಪರ್ಯಾವರಣ ಬಚಾವೋಗೆ ಹೋಗೋಣ. ಇಲ್ಲಿ ಬರ್ತಕ್ಕಂಥ ಡೆಫಿನೆಟ್ ಕ್ವಶನ್, ಪರ್ಯಾವರಣ ಕಿ ರಕ್ಷಾ ಕೆ ಲಿಯೇ ಕ್ಯಾ ಕ್ಯಾ ಕರ್ನಾ ಚಾಹಿಯೆ. ಆಮೇಲೆ ಜೀವ ಕಬ ತಕ್ ರಹ ಸಕ್ತೆ ಹೇ, ಸೌಂದಿ ಮಿಟ್ಟಿ ಕೋ ಕ್ಯಾ ಕಹಾ ಗಯಾ ಹೇ, ಜೀವ ಜಗತ್ ಕೆ ಮಿತ್ರ ಕೌನ್ ಕೌನ್ ಹೇ. ಸೊ ಪದ್ಯದ ಆಶಯ ಉದ್ದೇಶ ನೋಡ್ಕೊಡ್ರಿ, ಇದು ಕೂಡ ಇಂಪಾರ್ಟೆಂಟ್ ಇದೆ. ಇನ್ನು ಭೀಮ ಅವ್ರ ರಾಕ್ಷಸ ಪಾಠಕ್ಕೆ ಬಂದಾಗ ಈ ಪಾಠದಲ್ಲಿ ಬಹಳಷ್ಟು ಮುಹಾವರೆಗಳಿದಾವ. 1 ಮಾರ್ಕ್ಸಲ್ಲಿ ಭೀಮ್ ಕೌನ್ ಥಾ, ರಾಕ್ಷಸ್ ಕಾ ನಾಮ್ ಕ್ಯಾ ಥಾ, ಕುಂತಿ ಕೆ ಕಿತನೆ ಬೇಟೆ ಹೇ और ಬ್ರಾಹ್ಮಣ್ ಕೆ ಘರ್ ಮೇ ಸಬ್ ಲೋಗ್ ಕ್ಯೂ ರೋ ರಹೆ ಥೇ, ಇದು 2 ಮಾರ್ಕ್ಸಿಗೆ ಬಂದ್ರೆ ಬರ್ತದ. ಲಿಂಗ, ಆಮೇಲೆ ಎಸ್ ಭೀಮ್ ಬ್ರಾಹ್ಮಣ್ ಕೆ ಘರ್ ಕೆ ಕಷ್ಟ ಕೋ ಕೈಸೆ ದೂರ್ ಕಿಯಾ, ಅದು ಸ್ವಲ್ಪ ನೀವೇನು ಮಾಡ್ಕೋಬೇಕು ನೋಡ್ಬೇಕಾಗ್ತದ. ಬಕಾಸುರ ರಾಕ್ಷಸ ಏನೆಲ್ಲ ಕಷ್ಟ ಕೊಡ್ತಿದ್ದ, ಬಕಾಸುರ ರಾಕ್ಷಸನಿಗೆ ಜನರು ಏನೆಲ್ಲ ಕೊಡಬೇಕಾಗಿತ್ತು ಅನ್ನೋದು ಕೂಡ ಇಂಪಾರ್ಟೆಂಟ್ ಇದೆ. ಇನ್ನು ನಫೇಕೆ ಚಕ್ಕರ್ ಮೇ ಪಾಠದಲ್ಲಿ ನಿಮಗೆ 1 ಮಾರ್ಕ್ಸಿಗೆ ಬಹಳ ಕನ್ಫ್ಯೂಷನ್ ಮಾಡ್ತಕ್ಕಂಥ ಕ್ವಶನ್ ಏನಪ್ಪ ಅಂದರೆ ಕಹಾ ಕಹಾ ಪರ್ ನಾರಿಯಲ್ ಕಾ ದಾಮ್. ಎಸ್, ಬಾಜಾರಲ್ಲಿ, ಮಂಡಿಯಲ್ಲಿ, ಬಂದರಗಾಹದಲ್ಲಾಗಿರ್ಬೋದು, ಮಾಲಿ, ಸೊ ಅಲ್ಲಿ ಎಷ್ಟೆಷ್ಟು ತೆಂಗಿನಕಾಯಿ ಬೆಲೆಯನ್ನು ಹೇಳಿದ್ರಲ್ಲ ಅದು ನೋಡ್ಕೊಡ್ರಿ. ಆಮೇಲೆ 2 ಮಾರ್ಕ್ಸಿಗೆ ಬಾಬುಬಾಯಿ ಮನ್ ಹಿ ಮನ್ ಕ್ಯಾ ಸೋಚನೆ ಲಗೆ. ಸೊ ಪಾಠದಲ್ಲಿ ವಿಲೋಮ ಶಬ್ದ ಇದ್ದಾವೆ, ಲಿಂಗ ಇದ್ದಾವೆ, ವಚನ ಇದ್ದಾವೆ, ಕನ್ನಡದಲ್ಲಿ ಅನುವಾದ ಮಾಡಲಿಕ್ಕೇನು ಕೂಡ ಕೊಟ್ಟಿದ್ದಾರೆ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಚಲನಾ ಹಮಾರಾ ಕಾಮ್ ಹೇ. ಸೊ ಇಲ್ಲಿ ಆಶಯ ಬರ್ತದ, ಉದ್ದೇಶ ಬರ್ತದ, ಆಮೇಲೆ ಮೊದಲ 7 ಸಾಲುಗಳು ಬಾಹೆಟಿಗೆ ಇಟ್ಟಿದ್ದಾರೆ. ಓಕೆ, ಸೊ ಹಾಡು ಬಾಹೆಟಿ ಬರ್ತದ ಅಥವಾ ಚಲನಾ ಹಮಾರಾ ಕಾಮ್ ಹೇದು ಆಶಯ ಬರ್ತದ, ಸಂದೇಶ ಬರ್ತದ, ಅದು ನೆನಪಿನಲ್ಲಿ ಇಟ್ಕೊಡ್ರಿ, ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಖೇಲೋ ಕೂದೋ ಸ್ವಸ್ಥ ರಹೋ ಪಾಠದಲ್ಲಿ ಈ ಪಾಠದಿಂದ ನಿಮಗೆ ನಿಬಂಧ, ಖೇಲದ ಬಗ್ಗೆ, ಆಟದ ಬಗ್ಗೆ ನಿಬಂಧ ಬರೋದು ಫಿಕ್ಸ್. ಜೊತೆಗೆ ಲಾಂಗ್ ಕ್ವಶನ್ ಆನ್ಸರಲ್ಲಿ ಖೇಲೋಂ ಕೆ ಪ್ರಕಾರ, ಖೇಲೋಂ ಕೆ ಲಾಭ ನೋಡ್ಕೊಡ್ರಿ, ಅನುರೂಪತಾ ಪ್ರಶ್ನೆಗಳನ್ನು ಕೂಡ ಇಂಪಾರ್ಟೆಂಟ್ ಆಗಿ ಬರ್ತಾವೆ. 12ನೇ ಪಾಠ ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾ. ಇಲ್ಲಿ ವಿಭು ಕೌನ್ಸಿ ಕಕ್ಷಾ ಮೇ ಪಢ ರಹಾ ಥಾ, सड़क को किसकी चिंता नहीं है, विभू दौड़ता हुआ क्यों स्कूल जा रहा था, ವಿಭು ಕ್ಯೂ ಚೌಕ್ ಗಯಾ. ಸೊ ಇವೆಲ್ಲ 1 ಮಾರ್ಕ್ಸಿಗೆ ಇದಾವ. ಆಮೇಲೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಿದೆಪ್ಪ ಅಂತಂದ್ರೆ ವಿಭುನೆ ಸಡಕ್ ಕೋ ಸಾಂತ್ವನ ದೇತೆ ಹುಯೆ, ಎಸ್ ಏನಿದೆ ಕ್ಯಾ ಕಹ ಅಂತಕ್ಕಂಥದ್ದಿದೆ. ಸೊ ಇದು ನೋಡ್ಕೊಡ್ರಿ. ಸೊ ನಿಮ್ಗೆ ಏನಾದರೂ ಸ್ವಲ್ಪ ಗ್ರಾಮರಲ್ಲಿ ಆಲ್ಮೋಸ್ಟ್ ಅಲ್ಲಿ ಬರೋದಿಲ್ಲ, ಬಟ್ ಬಂದರೂ ಕೂಡ ವಾಕ್ಯದ ಪ್ರಕಾರಗಳ ಬಗ್ಗೆ ಸ್ವಲ್ಪ ಲಕ್ಷ್ಯಗಳನ್ನು ಕೊಡಿ. ಸಾಮಾನ್ಯ ವಾಕ್ಯಗಳು ಯಾವಿದಾವ, ಓಕೆ, ಅವುಗಳ ಬಗ್ಗೆ ಇರ್ತಕ್ಕಂಥದ್ದು.
ಇನ್ನು ಸಾತಿ ಹಾತು ಬಡಾನ ಪದ್ಯದಲ್ಲಿ ಸೊ ನೀವು ಆಶಯ ನೋಡ್ಕೋಬೇಕು. ಒಂದು ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್ ಅದ, ಏಕ ಸೆ ಏಕ ಮಿಲನೆ ಪರ ಕ್ಯಾ ಪರಿಣಾಮ ಹೋತಾ ಹೇ. ಆಮೇಲೆ ಈ ಪದ್ಯದಲ್ಲಿ ಮುಹಾವರಗಳಿದಾವ, ಚೆನ್ನಾಗಿ ಅಭ್ಯಾಸ ಮಾಡಿ. ಸೌರ ಊರ್ಜಾ ಪಾಠಕ್ಕೆ ಬರುವುದಾದ್ರೆ ಸೂರ್ಯ ಸೆ ಕ್ಯಾ ಕ್ಯಾ ಮಿಲ್ತಾ ಹೇ, ಸೌರ ಲಾಲ್ಟೇನ್, ಸೌರ ಊರ್ಜಾಕ್ಕೆ ತಕ್ನೀಕ್, ಇವು ಮೋಸ್ಟ್ ಇಂಪಾರ್ಟೆಂಟ್ ಇದಾವ. ಇವು ಬರ್ತಕ್ಕಂಥ ಚಾನ್ಸಸ್ ಬಹಳನೇ ಇದಾವ. ಇನ್ನು ವೀರಾಂಗನ ಚೆನ್ನಮ್ಮ ಪಾಠದಲ್ಲಿ ಮುಹಾವರಗಳಿದಾವ, ಅವುಗಳನ್ನು ಒಂದ್ಸಲ ಓದ್ಕೊಡ್ರಿ. ಅಲ್ಲಿ ಬರ್ತಕ್ಕಂಥ ಕ್ವಶನ್ಸ್ ಕಿತ್ತೂರು ರಾಜ್ಯಕ್ಕೆ ಸಮೃದ್ಧಿ, ಕಿತ್ತೂರು ಪತನ್ ಹೋನೆ ಕೆ ಕಾರಣ, ಚೆನ್ನಮ್ಮ ಕಿ ಪಿತಾಸೆ ಪ್ರಾಪ್ತ ಯುದ್ಧ ಕಲಾಯೆ, ಆ ಪಾಠದಲ್ಲಿರ್ತಕ್ಕಂಥ ಅನುರೂಪತೆಗಳನ್ನು ನೋಡಿ. ಇಲ್ಲಿ ಪೂರ್ವಾಕ್ಷರ್ಕ ಪೂರ್ವಾಗ್ರಹ ಅಂತ ಒಂದು ಪಾಠ ನಿಮಗೆ ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರಲ್ಲಿ ಈ ಪಾಠದಿಂದ ಯಾವುದು ಪ್ರಶ್ನೆಗಳನ್ನು ಅವರು ನಿಮಗೆ ಕೊಟ್ಟಿಲ್ಲ, ಓಕೆನಾ? ಸೊ 1 ಮಾರ್ಕ್ಸ್ ಮಾತ್ರ ಕೊಟ್ಟಿದ್ದಾರೆ. ಬಟ್ ನಿಮಗೆ ಈ ಪಾಠದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಕರಿದೊಡ್ಡನ ಪಾಳ್ಯಕ್ಕೆ ಬಾರೆ ಮೇ ಲೇಖಕ್ಕೆ ವಿಚಾರ್, KRS ನಾಮ್ ಅಪ್ನಿ ಪಹಚಾನ್ ಕ್ಯೂ ಖೋ ಬೇಟಿ ಹೇ, ಟಿ ನರಸೀಪುರ್ ಕಿ ಸಂಕ್ಷಿಪ್ತೀಕರಣ, ಇವು ಸ್ವಲ್ಪ 2 ಮಾರ್ಕಸಲ್ಲಿ ಇದಾವಲ್ಲ, ಅವುಗಳನ್ನು ನೋಡ್ಕೊಡ್ರಿ, ಬರ್ತಕ್ಕಂಥ ಚಾನ್ಸಸ್ ಇದಾವ. ಮತ್ತೆ ಇದೇ ಪಾಠದಲ್ಲಿ ನಿಮಗೆ ವಚನ, ಲಿಂಗ, ಅನುರೂಪತ, ವಿಲೋಮ್ ಶಬ್ದಗಳು ಕೂಡ ಇಂಪಾರ್ಟೆಂಟ್ ಇದಾವ. ಈಗಾಗಲೇ ನಿಮಗೆ ರಹೀಮಕೆ ದೋಹೆದಲ್ಲಿ ತರುವರ ಫಲನೈ ಖಾತೆ ಕೊಟ್ಟಿದ್ದಾರೆ. ಸೊ ನಿಮಗೆ ನಾನು 2 ಮತ್ತು 4ನೇ ದೋಹಾಗಳು, ಅದು ಜೋ ರಹೀಮ ಉತ್ತಮ ಪ್ರಕೃತಿ, ಬಡೇ ಬಡಾಯಿ ನ ಕರೈ, ಸೊ ಇವು ದೋಹಾ ನೋಡ್ಕೊಡ್ರಿ. 3ನೇ ದೋಹಾನೂ ಕೂಡ ಇರಲಿ. ಸೊ ಬಟ್ ಇವು ಎರಡರಲ್ಲಿ ನಿಮಗೆ ಒಂದಂತೂ ಕೂಡ ಬರ್ತಕ್ಕಂಥ ಸಾಧ್ಯತೆ ತುಂಬಾನೇ ಇದಾವ. ಇಷ್ಟು ನಾನು ನಿಮಗೆ ಗದ್ಯ ಮತ್ತು ಪದ್ಯದಲ್ಲಿರ್ತಕ್ಕಂಥ ಸೊ ಯಾವೆಲ್ಲ ಪ್ರಶ್ನೆಗಳು ಬರ್ತಾವೆ ಅನ್ನೋದನ್ನು ನಾನು ನಿಮ್ಗೆ ಏನು ಮಾಡಿದ್ದೆಪ್ಪ ಅಂದರೆ ಹೇಳ್ಕೊಟ್ಟೆ. ಸೊ ಇವಾಗ ಏನು ಮಾಡಬೇಕಾಗಿದೆಯಪ್ಪ ಅಂತಂದರೆ ಎಸ್ ಪೂರಕ ವಾಚನ. ಅದರಲ್ಲಿ ಕಲ್ಪನಾ ಚಾವ್ಲಾ ಬಗ್ಗೆ ಒಂದು ಕ್ವಶನ್ ಬರ್ತದ, ಅವರ ಬಚ್ಪನ್ ಬರ್ತದ, ಅವರ ಶಿಕ್ಷಾ ಬರ್ತದ, ಅವರ ಸೇವೆ, ಅವರ ಜನ್ಮ ಮರಣ. ಓಕೆ, ಅಲ್ಲಿಂದ 2 ಕ್ವಶನಲ್ಲಿ ಒಂದಾದರೂ ಬರಿಬೇಕು, ಅದು ಇಂಪಾರ್ಟೆಂಟ್, ನೀವು ಕಲ್ಕೊಂಡೇ ಹೋಗಬೇಕು. ಇನ್ನು ಎರಡನೇ ಪೂರಕ ವಾಚನ ವಿಕಲಾಂಗ ಕಿ ದೌಡ್ ಅಂತ ಬರ್ತದ. ಅಲ್ಲಿ ಪ್ರತಿಭಾಗಿयों ने लड़के की मदद किस प्रकार की, दर्शक कैसे देखते रहे, निर्णयकों ने क्या ಅಂತ್ ಮೇ ಕ್ಯಾ ಹಲ್ ಢೂಂಡಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಓಕೆನಾ? ಇವು ಮೂರು ಏನದವಪ್ಪ ಅಂದ್ರೆ ವಿಕಲಾಂಗ ಕಿ ದೌಡ್ ಅಂದ್ರೆ ಎರಡನೇ ಪೂರಕ ವಾಚನದ ಪ್ರಶ್ನೆ. ಇನ್ನು ಮೂರರಲ್ಲಿ ವಿನತಿ ಅಂತಕ್ಕಂಥ ಹಾಡದ, ಅದರಲ್ಲಿ ಕವಿ ಈಶ್ವರ್ ಸೆ ಕ್ಯಾ ಮಾಂಗ್ತೆ ಹೈ, ಕವಿ ತನ ಸೆ ಮನ ಸೆ ಕ್ಯಾ ಭರಣಾ ಚಾತೆ ಅಂತ ಅದನ್ನ ನೋಡ್ಕೊಡ್ರಿ. ಇನ್ನು 5 ಮಾರ್ಕ್ಸಿಗೆ ಪತ್ರಲೇಖನ ಚೆನ್ನಾಗಿ ಚುಟ್ಟಿ ಪತ್ರ ಬರೆಯೋದನ್ನ ಕಲೀರಿ. 150ನೇ ಪೇಜ್ದಾಗದ. ಅಲ್ಲಿ ನೀವು ಚುಟ್ಟಿ ಪತ್ರವನ್ನು ಬರೆಯುವಾಗ ಎಷ್ಟು ದಿನ, ಕಾರಣ, ಯಾರಿಗೆ, ಅದನ್ನು ನೋಡಿ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಬರಿಬೇಕು. 5 ಅಂಕಗಳನ್ನ ಕೊಡ್ತಾರೆ. ಇನ್ನು ನಿಬಂಧಗಳನ್ನ ಬಹಳ ಜನ ಕೇಳ್ತಾರೆ. ಖೇಲೋಂಕೆ ಮಹತ್ವ, ಆಟಗಳ ಪ್ರಯೋಗ, ಪರ್ಯಾವರಣ ಪ್ರದೂಷಣ, ಪರಿಸರ ಮಾಲಿನ್ಯ, ಪರ್ಯಾವರಣ ಕಿ ರಕ್ಷಾ, ಪರಿಸರದ ಸಂರಕ್ಷಣೆ ನೋಡ್ಕೊಂಡೋಗಿ ಅದು ಕೂಡ ಬರ್ತಕ್ಕಂಥ ಚಾನ್ಸಸ್ ಇದೆ. ಇನ್ನು ಅನುವಾದ ಮಾಡಲಿಕ್ಕೆ ವಿಶೇಷವಾಗಿ ನಿಮಗೆ ಖೇಲೋ ಕೂದೋ ಸ್ವಸ್ಥ ರಹೋ ಆಗಿರ್ಬೋದು, ಸ್ವಾಮಿ ವಿವೇಕಾನಂದ ಪಾಠ, ವೀರಾಂಗನ ಚೆನ್ನಮ್ಮ ಪಾಠ ಆಗಿರ್ಬೋದು, ಓಕೆನಾ? ಆಮೇಲೆ ಚೇರಾಪುಂಜಿಸೆ ಆಯಾಹು ಆಗಿರ್ಬೋದು. ಆ ಪಾಠದೊಂದು 3 ಸಾಲುಗಳನ್ನು ಕೊಡ್ತಾರೆ, ಅದನ್ನು ಕನ್ನಡ ಅಥವಾ ಇಂಗ್ಲೀಷ್ಗೆ ಮಾಡಬೇಕು. ಲಿಂಗ, ವಚನ, ವಿಲೋಮ ಅಂದರೆ ವಿರಾಮ ಚಿಹ್ನದ ಲೇಖನ ಚಿಹ್ನೆಗಳನ್ನು, ಆಮೇಲೆ ಅಲ್ಲಿರ್ತಕ್ಕಂಥ ಎಸ್, ಅರ್ಥ ಕೆಡದಂತೆ ನೀವೇನು ಮಾಡಬೇಕಪ್ಪ ಅಂತಂದರೆ ಅನುವಾದಗಳನ್ನು ಮಾಡಬೇಕಾಗ್ತದೆ. ಇನ್ನು ಎಲ್ಲ ಪಾಠದ ವಿಧ, ಕವಿ ಮತ್ತು ಲೇಖಕರ ಹೆಸರುಗಳ ಮೇಲೆ ಒಂದು ಕ್ವಶನ್ ಖಂಡಿತ ಬರ್ತದ. ವಿರಾಮ ಚಿಹ್ನೆಗಳು ವಿಶೇಷವಾಗಿ ಇದು ಪೂರ್ಣ ವಿರಾಮ, ಇದು ಕ್ವಶನ್ ಮಾರ್ಕ್, ಇವುಗಳನ್ನೇ ಹೆಚ್ಚು ಕೇಳ್ತಾರೆ. ಕಾರಕಗಳು ಬರ್ತಾವ, ಅದರಲ್ಲಿ ಕಿ, ಮೇ, ಪರ್, ಸೆ ನೆನಪಿಟ್ಕೊಡ್ರಿ. ಕಿ, ಮೇ, ಪರ್, ಸೆ ಇದ್ರ ಮೇಲೆ ಹೆಚ್ಚಿರ್ತಾವ. ಮುಹಾವರಗಳು ಹೇಳಿದ್ದೀನಿ. ಆಮೇಲೆ ಪರ್ಯಾಯವಾಚಿ ಶಬ್ದ, ಸಮಾನಾರ್ಥಕ ಪದಗಳು, ಇವುಗಳನ್ನ ಚೆನ್ನಾಗಿ ಓದ್ಕೊಂಡು ಹೋಗಿ. ಇನ್ನೂ 2 ಕ್ವಶನ್ ಪೇಪರ್ ಹಾಕ್ತೀನಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ